ಯಾರು?
ಸರ್, ಯಾರು ಅಂದ್ರೆ?
ನೀವು ಎಂಪ್ಲಾಯಾ?
ಹ್ಞೂ.
ನೋಡಿ, ಅಲ್ಲಿ ಅನವಶ್ಯಕವಾಗಿ ನಾನು ಬಂದು ಅರ್ಧ ಗಂಟೆ ಆಯ್ತು, ಫ್ಯಾನ್ ತಿರುಗ್ತಾ ಇದೆ. ಒಂದು ಪಾಯಿಂಟ್. ಎಷ್ಟೊತ್ತವರೆಗೂ ನೀವಿಲ್ಲ. ನೀವು ಪರ್ಮನೆಂಟ್ ಎಂಪ್ಲಾಯಾ ಟೆಂಪ್ರವರಿನಾ?
ಊಟ ಮಾಡಕ್ಕೆ ಹೋಗಿದ್ದೆ.
ಅಲ್ಲ, ನೀವು ಪರ್ಮನೆಂಟಾ ಟೆಂಪ್ರವರಿನಾ?
ಹ್ಞೂ. ಫೋನ್
ಎಲ್ಲಿ ನಿಮ್ಮ ID card?
ಇದೆ.
ಇಲ್ಲ, ಬ್ಯಾಗಲ್ಲಿ ಇಟ್ಟಿದ್ದೀರಾ. ಆಮೇಲೆ ಇಲ್ಲಿ ಬನ್ನಿ, ನೀವು ನೋಡಿ, ಇಲ್ಲಿ ಯಾರೂ ಇಲ್ಲ. ಯಾರಿದ್ದಾರೆ ಇಲ್ಲಿ?
ಊಟಕ್ಕೆ ಹೋಗಾರಪ್ಪ ಸ್ವಾಮಿ.
ಆ ಊಟಕ್ಕೆ ಹೋಗೋವಾಗ ಲೈಟ್ ಆಫ್ ಮಾಡ್ಬಿಟ್ಟು ಹೋಗ್ಬೇಕು ತಾನೆ? ಎರಡೆರಡು ಲೈಟು. ಕರೆಂಟ್ ಬಿಲ್ ಯಾರು ಕಟ್ಟೋದು? ಕರೆಂಟ್ ಬಿಲ್ ಯಾರು ಸರ್ ಕಟ್ಟೋದು? ಪಾಪ ನಿಮ್ಮನ್ನು ಕೇಳೋದು ಏನ್ ಮಾಡೋದೈತೆ ಮೇಡಮ್ ಜಿ? ವಿದ್ಯುತ್ ಉಳಿಸಿ ಅಂತ ಒಂದ್ ಕಡೆ ಹೇಳ್ತೀರಾ, ಇಲ್ಲ ಅನವಶ್ಯಕವಾಗಿ ವಿದ್ಯುತ್ನ ಬಳಕೆ ಮಾಡ್ತೀರಾ. ಆಫ್ ಮಾಡಿ ಸರ್, ಎರಡು ಲೈಟ್ ಆಫ್ ಮಾಡಿ. ಯಾರಿದ್ದಾರೆ ಅಂತ ಇವಾಗ ಅಲ್ಲಿ?
ಅದು ದೇವ್ರ ಪಟ ಅಂದ್ರೆ ಒಂದು ಉರಿತಾ ಇರುತ್ತೆ.
ಹಂಗೆ ಯಾರು ಇಲ್ಲಿ ಕೌಂಟರ್ ಹೇಳೋದು?
ಹಾಂ, ದೇವ್ರ ಪಟ ಅಂದ್ರೆ.
ಒಂದ್ ದೇವ್ರ ಫೋಟೋ ಒಂದ್ ಚಿಕ್ಕದ್ ಲೈಟ್ ಹಾಕ್ಸಕ್ಕಾಗಲ್ವಾ? ಅನವಶ್ಯಕವಾಗಿ ಕರೆಂಟ್ ನ ಬಳಕೆ ಮಾಡಿ ಏನ್ ಸಂದೇಶ ಕೊಟ್ಟಿದ್ರಿ? ಇಷ್ಟೊತ್ತವರೆಗೂ ಇಲ್ಲಿ ಯಾರು ಇದ್ದಿಲ್ಲ. ಫ್ಯಾನ್ ಲೈಟ್ ಎರಡು ರೀತಿತ್ತು. ರೆಕಾರ್ಡ್ ಸೆಕ್ಷನ್ ಯಾರಿದ್ದಾರೆ ರೆಕಾರ್ಡ್ ಸೆಕ್ಷನ್ ಅಲ್ಲಿ? ಯಾರಪ್ಪ ರೆಕಾರ್ಡ್ ಸೆಕ್ಷನ್ ಅವರು? ನೀವಮ್ಮ ರೆಕಾರ್ಡ್ ಸೆಕ್ಷನ್ ಅವರು? ಪರ್ಮನೆಂಟ್ ಟೆಂಪ್ರವರಿನ?
ಪರ್ಮನೆಂಟ್.
ಮತ್ತೆ ಎಲ್ಲಿ ನಿಮ್ಮ ID card?
ID card ಇದೆ ಸರ್.
ಬ್ಯಾಗಲ್ಲಿ ಇಡೋದಕ್ಕೆ ಕೊಟ್ಟಿರೋದು?
ಇವತ್ತು ಹಾಕಿಲ್ಲ ಅಷ್ಟೇ.
ಇವತ್ತು ಹಾಕಿಲ್ಲ, ಡೈಲಿ ಹಾಕ್ತಿದ್ರಿ.
ಹ್ಞೂ.
ನೋಡಿ, ಇವಾಗ ನೀವು ಬೇಕಾದಾಗ ಹಾಕೊಳ್ಳಿ ಬಲ್ಬ್ಗಳನ್ನ, ಯಾಕೆ ಸುಮ್ಮನೆ ಉರಿಸ್ತಾ ಇದ್ರಿ?
ನಮ್ಗೆ ಬೇಕೇ ಬೇಕಾಗುತ್ತೆ ಸರ್, ಕತ್ಲೆ ಆಗ
ಅಲ್ಲಮ್ಮ, ನಿಮ್ಗೆ ಇವಾಗ ಯಾರು ಜನ ಇದಾರೆ, ನೀವು ಯಾಕೆ ಕೇಳ್ತಾರೆ ಹೇಳಿ? ನೀವು ಫೈಲ್ಗಳನ್ನ ಇವಾಗ ಇದ್ದಾಗ ಹಾಕಿ, ಕರೆಂಟ್ ಬಿಲ್ ಸುಮ್ಮನೆ ಬರುತ್ತಮ್ಮ.
ಇಲ್ಲ, ಇದು ಒಳಗಡೆ ಇದೆ ಅಲ್ಲ ಸರ್, ಒಳಗಡೆ ಇದೆ, ಕತ್ಲೆ ಆಗಿದೆ, ಅದಕ್ಕೆ ನಮ್ಗೆ ಲೈಟ್.
ಅಮ್ಮ ಇಲ್ಲಿ ಹಾಕಿ, ಒಂದ್ ನಿಮಿಷ ನಾನು ಹೇಳ್ತೇನೆ.
ಹ್ಮ್.
ಇಲ್ಲಿದೆಯಾ? ಇಲ್ಲಿ ಹಾಕಿ, ಅಲ್ಲಿ ಬೇಕಾದ್ರೆ ಅಲ್ಲಿ ಹಾಕೊಳ್ಳಿ.
ಇವಾಗ ನೀವೇನಕ್ಕೆ ವಿಡಿಯೋ ಮಾಡ್ತಿದ್ದೀರಾ?
ಅದೇನ್ಕಾರ ಮಾಡ್ಲಿ, ನಾನು ಹೇಳ್ತೀನಿ ಏನಕ್ಕೆ ಮಾಡ್ತಾರೆ ಅಂತ.
ಅಲ್ಲ ಅಲ್ಲ, ಹಾ.
ನಾನು ಹೇಳೋದು ಕೇಳಿಸ್ಕೊಳ್ಳಿ.
ಹಾ.
ಅನವಶ್ಯಕವಾಗಿ ಲೈಟ್ಗಳು ದಿನದ 24 ಗಂಟೆ ಉರಿದ್ರೆ ಕರೆಂಟ್ ಬಿಲ್ ಕಟ್ಟೋದು ಯಾರು?
ಹ್ಮ್.
ಸಾರ್ವಜನಿಕರು ನಾವು ತೆರಿಗೆ ದುಡ್ಡಲ್ಲಿ ಕಟ್ಟೋದು, ಕರೆಕ್ಟಾ?
ಹಾ.
ಅನವಶ್ಯಕತೆ ತಾನೆ. ನಿಮ್ಗೆ ಅವಶ್ಯಕತೆ ಇದ್ದಾಗ ಬಳಸಿ, ನೀವು ಬೇಡ ಅಂತ ಹೇಳ್ತಿಲ್ಲ ನಾವು.
ಹ್ಮ್.
ನಿಮ್ಗೆ ಅವಶ್ಯಕತೆ ಇದ್ದಾಗ ಬಳಸಿ, ಇಲ್ದಿದಾಗ ಆಫ್ ಮಾಡಿ.
ಹ್ಮ್.
ಇವಾಗ ನೋಡಿ, ನೀವು ಯಾರು ಇಲ್ಲ ಇಲ್ಲಿ, ಎದ್ದೋಗಿ ಅಲ್ಲಿ ಕೂತಿದ್ದೀರಾ.
ಹ್ಮ್. ಇಲ್ಲ, ಇವಾಗ ಎದ್ದುವಾಗ ಇಷ್ಟೊತ್ತು ಇಲ್ಲ ತಾನೇ ಇದ್ದೆ ನಾನು.
ನಾನು ಹೇಳೋದ್ ಕೇಳಿ, ಆಯ್ತು, ನೀವು ಇಲ್ಲೇ ಇದ್ರಲ್ಲ, ಇವಾಗ ಎದ್ದೋದ್ರೆ ಅಲ್ಲಿ ಕೂತಿದ್ದೀರಾ.
ಹ್ಮ್.
ಇಲ್ಲ, ಅನವಶ್ಯಕತೆ ಇದು.
ಹ್ಮ್.
ಯಾರಿಗೂ ನಿಮ್ಗೆ ಉಪಯೋಗ ಅಲ್ಲ, ನನಗೂ ಉಪಯೋಗ ಅಲ್ಲ, ನಿಮ್ ಕಂಪ್ನಿಗೂ ಉಪಯೋಗ ಅಲ್ಲ.
ಹ್ಮ್. ಆಯ್ತು, ಸರಿ ಆಯ್ತು.
ಆಫ್ ಮಾಡಿ ದಯವಿಟ್ಟು, ಆ ಲೈಟ್ಗಳು ಆಫ್ ಮಾಡಿ.
ಆಯ್ತು.
ಇಲ್ಲ ಹಾಕೊಳ್ಳಿ, ಇದನ್ನ ಹಾಕೊಳ್ಳಿ, ಇಲ್ಲಿ ಬೆಳಕು ನಿಮ್ಗೆ ಬೇಕು, ಇಲ್ಲಿ ಬರೆಯೋದಕ್ ಬೇಕು, ಇಟ್ಕೊಳ್ಳಿ. ಎಲ್ಲಿ ID card ಎಲ್ಲಿ ನಿಮ್ದು? ಹಾಕೊಳ್ಳಿ ಮಾ.
ಹಾಕೋತೀನಿ, ಹಾಕೊಂತೀನಿ.
AWJ ಮಾತ್ರ ಆನ್ ಮಾಡ್ಬೇಕು.
ಮಾಡ್ಬಿಡ್ತೀನಿ. ಹೋದಾಗ ಆಫ್ ಮಾಡ್ಕೊತೀನಿ, ಬಂದಾಗ ಆನ್ ಮಾಡ್ತೀನಿ.
ಇದೇನ್ ರೆಕಾರ್ಡ್ ಸೆಕ್ಷನ್ ಇದು ತಾಯಿ?
ಯಾವ್ದಾಳೆ?
ರೆಕಾರ್ಡ್ ಅದು ಹಳೆ ಫೈಲ್ಗಳು ಸರ್, ರೆಕಾರ್ಡ್
ಅಲ್ಲಮ್ಮ, ಇದರ ರೆಕಾರ್ಡ್ಸ್ ನ ನೀವು ಈ ತರ ಕಸದ್ ಬಿಸಾಕ್ದಂಗ್ ಬಿಸಾಕ್ಬಿಟ್ರೆ ಹೆಂಗಮ್ಮ?
ಅದೆಲ್ಲ ಟೆಂಪ್ರವರಿ ಫೈಲ್ಗಳು.
ಇಲ್ಲೆಲ್ಲ ಇಲಿಗಳು ಸೇರ್ಕೊಂಡು ಇನ್ನೊಂದು ಮತ್ತೊಂದು. ಇವಾಗ ನಾಳೆ ದಿನ ಫೈಲ್ ಕೇಳಿದ್ರೆ ಕರೆಕ್ಟ್ ಅದನ್ನ ಸುರಕ್ಷಿತವಾಗಿ ಅದನ್ನ ಎತ್ತಿಡ್ಬೇಕಲ್ಲ.
ಜಾಗ ಇಲ್ಲ ಅಲ್ಲ ಸರ್, ನಾವೇನ್ ಮಾಡಕ್ಕಾಗುತ್ತೆ? ಅಲ್ಲ, ಜಾಗನೇ ಇಲ್ಲ.
ಅಲ್ಲಮ್ಮ, ಇಲ್ಲಿ ನೋಡಿ, ನಾನು ಒಂದ್ ಹೇಳ್ತೀನಿ, ನಿಮ್ಮ ಹೆಸರೇನು?
ರೂಬಿ ಅಂತ.
ರೂಬಿಯಮ್ಮ. ಇವಾಗ ಇಲ್ಲಿ ಕಸ ಹಾಕಿದ್ದೀರಾ, ಇದ್ರ ಪಕ್ಕದಲ್ಲೇ ಫೈಲ್ಗಳು ಇಟ್ಟಿದ್ದೀರಾ.
ಆ ಜಾಗ ಇಲ್ಲ ಅಲ್ಲ ಸರ್,
ಇಲ್ಲಿ ಇವಾಗ ಇಲಿ ಯಜ್ಞಗಳು ಸೇರಲ್ಲ ಅಂತ ಏನ್ ಗ್ಯಾರಂಟಿ?
ಜಾಗ ಇಲ್ಲ, ಅದಕ್ಕೆ ತೆಗ್ದು ಅಂದ್ರೆ ಅದೆಲ್ಲ
ಅಲ್ಲಮ್ಮ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ಗಳಿಗೆ ಬಿಲ್ಡಿಂಗ್ ತಗೊಂತೀರಾ ಬಾಡಿಗೆಗೆ, ಜಾಗ ಇಲ್ಲ ಅಂತೀರಾ?
ಅದನ್ನೆಲ್ಲ ನಮ್ ಸಾಹೇಬ್ರಿಗೆ ಕೇಳ್ಬೇಕು ಸರ್.
ಅಲ್ಲ, ಸಾಹೇಬ್ರನ್ನೂ ಕೇಳೋಣ, ಎಲ್ಲಾರನ್ನೂ ಕೇಳೋಣ, ಏನಿದು?
ನಾವೇನು ಮಾಡಕ್ಕಾಗಲ್ಲ,
ಅಲ್ಲ, ಇಲ್ಲಿ ನೋಡಿ ಸಾಹೇಬ್ರ, ಲೈಟ್ ಹಾಕ್ರಿ ಇಲ್ಲಿ.
ಇರೋ ಜಾಗದಲ್ಲೇ.
ದೇವ್ರು ಲೈಟ್ ಹಾಕಿ ಇಲ್ಲಿ. ಇಲ್ವೋ ಅಲ್ಲಿಲ್ಲ ನೋಡಿ. ಅಮ್ಮ ರೂಬಿ ಅಮ್ಮ, ಬನ್ನಿ ಇಲ್ಲಿ ಒಂದ್ ನಿಮಿಷ. ನೋಡಿ, ಇಲ್ಲಿ ಕಸ ಹಾಕ್ತಾ ಇದ್ದೀರಾ, ಇಲ್ಲಿ ಕಸ ಇಟ್ಟಿದ್ದೀರಾ, ಇಲ್ಲಿ ಏನೇನೇನೋ ಮಾಪ್ಗಳು, ಹಾಳು ಮೂಳು ಮುರಿದೋಗಿರೋ ಚೇರ್ಗಳು ಇವೇನೇನೋ ಇಟ್ಟಿದ್ದೀರಾ.
ಹೇಳಿ. ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಿಮ್ ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದೀರಾ.
ಹ್ಮ್
ಈ ಸರಿ ನಾ ಹಿಂಗ್ ಇಟ್ಕೋಬೋದಾ? ಅಲ್ಲ, ಅಟ್ಲೀಸ್ಟ್ ಇರೋದನ್ನಾದ್ರೂ.
ನಾನಿದೆಲ್ಲ ಕರೆಕ್ಟ್ ಸರ್, ನಾನು ಹೇಳೋದ್ ಕೇಳಿ ಒಂದ್ ನಿಮಿಷ.
ಅಲ್ಲಮ್ಮ, ನಾನು ಹೇಳೋದು ಕೇಳಿಸ್ಕೊಳ್ಳಿ. ಹೇಳಿ ಹೇಳಿ.
ನಾನು ಇದೆಲ್ಲ ಜೋಡಿಸಿದಾಗ ಇದೆಲ್ಲ ಏನು ಇರ್ಲಿಲ್ಲ, ಅದೆಲ್ಲ ಆ ಸ್ಕ್ರಾಪ್ ರೂಮ್ ಅಲ್ಲಿ ಇತ್ತು, ಅದೆಲ್ಲ ತಗೊಂಬಂದು ಆಮೇಲೆ ಹಾಕಿದ್ರು.
ಇರ್ಲಿಲ್ಲ. ಹಾ ಹಾ,
ಇವಾಗ ಇದನ್ನ ಇಡಕ್ಕೆ ಜಾಗ ಇಲ್ಲ, ಏನ್ ಮಾಡ್ತೀರಾ?
ಇಲ್ಲಿ ಹೆಂಗೋ ಹೆಂಗಾರ ಹಂಗೆ ತಳ್ಕೊಂಡು ಹೋಗೋದು.
ಇರೋದು ಅದೇ ನಿಜ ಅಲ್ಲ, ಇರೋದು ಅದೇ ನಿಜ ನಾನು ಹೇಳ್ತಾ ಇರೋದು.
ಸತ್ಯ ಒಪ್ತೀನಿ, ಬಟ್ ಹಿಂಗ್ ಇಟ್ಕೋಬೋದ ರೆಕಾರ್ಡ್ನ ಅಂತ ನನ್ಗೆ ಹೇಳ್ತಾ ಇರೋದು. ನಾಳೆ ದಿನ ಪಟ್ ಅಂತ ನಿಮ್ ರೆಕಾರ್ಡ್ಸ್ ಏನಾದ್ರು ಕೇಳಿದ್ರೆ ನೀವ್ ಎಲ್ಲಿಂದ ತಂದು ಕೊಡ್ತೀರಿ?
ಬಾರ್ದು.
ಸರ್
ಏನ್ ಸಾಹೇಬ್ರ ಸಮಾಚಾರ?
ಹೇಳಿ ಸರ್.
ಹಲೋ ಹಲೋ,
ನೀವ್ ಹೇಳ್ಬೇಕು, ನಾನು ಹೇಳೋದಿಲ್ಲ, ನೀವ್ ಹೇಳ್ಬೇಕು. ಯಾಕಂದ್ರೆ ಅನವಶ್ಯಕವಾಗಿ ವಿದ್ಯುತ್ ಬಳಸ್ತಾ ಇದ್ದೀರಿ ನೀವು, ನೀವ್ ಹೇಳ್ಬೇಕು. ಇವಾಗ ನಿಮ್ಮ ಪ್ರೆಸೆನ್ಸಿ ಇಲ್ದಿದ್ದಂಗೆ ಇಲ್ಲಿ ಎರಡು ಲೈಟ್ ಉರಿತಾ ಇತ್ತು, ಫ್ಯಾನ್ ತಿರುಗ್ತಾ ಇತ್ತು.
ಹಾಂ ಅಣ್ಣ, ಇದು ಹೇಳ್ದ ಸಾಕು, ಆಫ್ ಮಾಡ್ಬಿಡ್ತೀನಿ, ಆಫ್ ಮಾಡ್ಕೊಂಡು ಹೊರಡ್ಬಿಡ್ತೀನಿ.
ನೀವು ಹೊರಡುವಾಗ್ಲೇ ಆಫ್ ಮಾಡ್ಕೊಂಡು ಹೋಗ್ಲಿ. ನೋಡಿ ಸರ್, ನಾನು ತಿದ್ದುಕೊಂಡ್ರೆ ನನ್ನ ಮನೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಕಾನ್ಸೆಪ್ಟ್.
ಹ್ಞೂ ಹ್ಞೂ ನಾನು ಏನು ಮಾಡ್ತೀನಿ, ಸಂಜೆ ಹೋಗ್ಬೇಕಾದ್ರೆ ಆಫ್ ಮಾಡ್ಕೊಂಡು ಹೊರಡ್ತೀನಿ. ಲಂಚ್ ಟೈಮಲ್ಲಿ ಆಫ್ ಮಾಡ್ತೀನಿ ಅಷ್ಟೇ.
ಮಧ್ಯಾಹ್ನ ಸಾಯಂಕಾಲ ಆನ್
ಲಂಚ್ ಟೈಮಲ್ಲಿ ಫ್ಯಾನ್ ಆಫ್ ಮಾಡ್ತೀನಿ, ಲೈಟ್ ಆಫ್ ಮಾಡ್ತೀನಿ ಅಷ್ಟೇ.
ದಯವಿಟ್ಟು ಆಫ್ ಮಾಡಿ, ದಯವಿಟ್ಟು ಆಫ್ ಮಾಡಿ. ಯಾಕೆ ಗೊತ್ತಾ, ನಾನು ಏನ್ ಹೇಳ್ತಾ ಇದ್ದೀನಿ, ಇವಾಗ ಏನಾಗುತ್ತೆ ಅಂದ್ರೆ ವಿದ್ಯುತ್ ಉಳಿಸಿ ಅಂತ ಪ್ರಚಾರ ಕೊಡ್ತಾ ಇದ್ದೀರಿ, ಇಲ್ಲಿ ವಿದ್ಯುತ್ ಉಳಿಸ್ತಾ ಇಲ್ಲ, ಅನಾವಶ್ಯಕವಾಗಿ ವಿದ್ಯುತ್ ಬಳಕೆ ಆಗುತ್ತೆ.
ಓಕೆ, ಆಫ್ ಮಾಡ್ತೀನಿ ತಾಳಿ ಸರ್ ನಾನು. ಹ್ಞೂ ಹೌದೌದು. ಹ್ಞೂ
ನಿಮ್ದೊಂದೇ ಆಫೀಸ್ ಅಲ್ಲ, ಎಲ್ಲ ಆಫೀಸ್ದು ಇದೇ ಕತೆ.
ಆಫ್ ಆಗಿದೆ, ಆಫ್ ಆಗಿತ್ತು, ಆಫ್ ಆಗಿದೆ.
ಹಾಗೆ ಆಗ್ಬಾರ್ದು.
ಓಕೆ.
ಇವ್ರು ಯಾರು ಸಾಹೇಬ್ರು?
ಏಟಿ ಮೇಡಮ್ ಸರ್ವೆ ಹೋಗ್ಯಾರ ಇವರು.
ಇವ್ರು ಯಾರು?
ಫಾಸ್ಟ್
ಫಾಸ್ಟ್ ಅವರು. ಎಲ್ಲಿ ಸಾಹೇಬ್ರು ನಿಮ್ಮ ID card?
ನಮ್ಮ ID card ಕೊಟ್ಟಿಲ್ಲ ಸರ್.
ಯಾವ ಕಂಪನಿ ನೀವು?
ಫಾಸ್ಟಾಗಿ ಅವ್ರಿಗೆ
ಯಾವ ಕಂಪನಿ?
Spark electrical.
Spark electricals ಅವ್ರು ಕೊಡ್ಬೇಕಲ್ಲ, ಯಾಕೆ ಕೊಡಲ್ಲ?
ಕೊಡಬೇಕು, ಅವರು ಕೊಟ್ಟಿಲ್ಲ.
80 ಬಂದಿಲ್ವಾ ಸರ್ ಇವತ್ತು?
ಸರ್ವೆ ಡ್ಯೂಟಿ ಆಗ್ಯಾರ ಸರ್.
ಇವತ್ತು ಸರ್ವೆ ಡ್ಯೂಟಿಗೆ ಹೋಗಿದಾರಾ? ಓಕೆ. ಇವತ್ತು ಒಟ್ಟಲ್ಲಿ ಏನು ಕೆಲಸ ಆಗ್ತಿಲ್ಲ,
ಇಲ್ಲ, ಇವತ್ತು ಏನೋ ಸರ್ವರ್ ಇಶ್ಯೂ ಇದೆ, ಅದು ವರ್ಕ್ ಆಗ್ತಿಲ್ಲ ಬೆಳಗ್ಗೆಯಿಂದ.
ಇಂಟರ್ನೆಟ್ ಇಲ್ವಲ್ಲ ಅಲ್ಲಿ, No issue.
ಹ್ಞೂ ಹೌದು. ಹ್ಞೂ
ನಿಮ್ಮ ಮೇಲಿಂದ ಕರೆಕ್ಟಾಗಿ ಮಾಡ್ತೀರಾ sir?
Sure sir, sure sir.
ಸಾಹೇಬ್ರು ಎಲ್ಲೋದ್ರು? ಹೇಳು ಪ್ಲೀಸ್ ಸಾಹೇಬ್ರು.
ಕಾರ್ಪೊರೇಟ್ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರು ಬೆಳಗ್ಗೆಯಿಂದ ಅಲ್ಲೇ ಅವರು ID ಅಲ್ಲೇ ಮಾತಾಡ್ತಿದ್ದಾರೆ.
ಯಾವ ಕಾರ್ಪೊರೇಟ್ ಆಫೀಸ್ ಮೀಟಿಂಗ್ ಸರ್ ಎಲ್ಲಿದೆ ಸರ್? ಬೆಳಗ್ಗೆ MD GM ಮಾತಾಡಿದ್ದೀನಿ ನಾನು, ನಿಮ್ಮ ಇವರು ಮಾಲ್ತೇಶ್ ಸರ್ ಮಾತಾಡಿದ್ದೀನಿ. ಯಾವ ಇದು ಇಲ್ಲಪ್ಪ. ಅದೇನು ಇವ್ರಿಗೆ ಹೊಸದಾಗಿ ಎಲ್ಲೆಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಎಸ್ ಸರ್, ನಿಮ್ಮ ID card ಹಾಕ್ಬೇಕು compulsory.
Okay.
Madam ID card ಹಾಕಿದ್ರಾ? ಎಲ್ಲಿದೆ? ಯಾಕೆ ಮೇಡಮ್? ಎಲ್ಲಿ ನಿಮ್ಮ ಪದನಾಮ ಎಲ್ಲಿ? ಯಾರು ನೀವು ಸರ್? ಎಲ್ಲಿ ಸರ್ ಪದನಾಮಗಳು?
ಹಾಂ
ಇವ್ರು ಯಾರು? ಹೆಂಗ್ ಗೊತ್ತಾಗಬೇಕು? ಇವ್ರು ಟಪಾಲ್ ಸೆಕ್ಷನ್ ಅವ್ರು ಅಂತ ಹೆಂಗ್ ಗೊತ್ತಾಗಬೇಕು?
ಹಾಂ
ಅವ್ರು junior assistant, senior assistant, AO ಅಂತ ಯಾರು ಗೊತ್ತಾಗಬೇಕು? ಯಾಕೆ ಮೇಡಮ್ ಅದಕ್ಕೇನು ಚಳಿ ಆಗುತ್ತೆ ನಿಮ್ಮ ID ಕಾರ್ಡ್ಗೆ?
ಹ್ಞೂ
ನೀವು ಆಫೀಸ್ ಎಂಟ್ರಿ ಆಗ್ತಿದ್ದಂಗೆನೆ ID card ನಿಮ್ ಕತ್ತಲ್ಲಿ ಇರ್ಬೇಕು. ಅದು ನಿಮ್ಮ ಕಾನೂನು ಇದೆ ನಿಮ್ಗೆ, ನಾವೇನ್ ಬೇರೆನೂ ಕೇಳ್ತಾ ಇಲ್ಲ.
ಹಾಂ ಸರಿ ಮೇಡಮ್, ಮಾತಾಡಿ ಕಳಿಸ್ಕೊಡ್ತೀನಿ.
ಯಾಕೆ ಮುಜುಗರ ಆಗುತ್ತಾ ID card ಹಾಕೋದಕ್ಕೆ? ಏನಿಲ್ವಲ್ಲ, ಮತ್ತೆ ಹಾಕಿ. ಯಾಕೆ ಸರ್ ಪದನಾಮಗಳಿಲ್ಲ ಇವ್ರದ್ದು ಯಾರ್ದು? ಒಂದು ಪ್ರಿಂಟ್ ಔಟ್ ತೆಗೆದ್ಬಿಟ್ಟು ಟಪಾಲ್ ಅಂತ ಅಲ್ಲಿ ಹಾಕಿದ್ರೆ ಮುಗೀತು. ಅವ್ರ ಜೂನಿಯರ್ ಅಸಿಸ್ಟೆಂಟ್, ಸೀನಿಯರ್ ಅಸಿಸ್ಟೆಂಟ್ ಹಾಕಿದ್ರೆ ಮುಗೀತು. ಪದನಾಮಗಳಿರ್ಬೇಕು, ನಿಮ್ಮ ID ಕಾರ್ಡ್ಗಳಿರ್ಬೇಕು.
ಊಟಕ್ಕೆ ಹೋದ್ರಲ್ಲ ಸರ್.
ಏ ಅಲ್ಲ, ಊಟಕ್ಕೆ ಲಂಚ್ ಟೈಮಲ್ಲಿ ತೆಗಿಯಕ್ಕೆ ಹೋಗ್ಬೇಡ. ಬಾಸ್ ತಗೊಂಬಂದ್ರೆ ಏನೋ ಮಾಡು, ತೆಗಿಬೇಡ.
ಯಾವ ಟೈಮಲ್ಲಿನೂ ಇವ್ರು ID ಕಾರ್ಡೇ ಹಾಕಲ್ಲ.
ಅದು ಏನಂದ್ರೆ ಆಗ್ಬಿಟ್ಟಿದೆ ಪರಿಸ್ಥಿತಿ. ಸಾಹೇಬ್ರೆ, ಎಲ್ಲಿಪ್ರಾ? ಹಾ, ಎಲ್ಲಿ ನಿಮ್ಮ ID card ಎಲ್ಲಿ? ಗೋಲ್ಡನ್ ಫೆಸಿಲಿಟೀಸ್.
ಸರಿ ಸರಿ ಸರಿ.
ಹಾ, ನಿಮ್ಮ ಫೋನ್ ಎತ್ತಲ್ಲ, ID card ಕೊಡಲ್ಲ.
ಹ್ಞೂ ಹೌದು.
ಸಂಬಳ ಕೊಟ್ರಾ?
ಹಾಕಿಲ್ಲ.
ಎಷ್ಟು ತಿಂಗಳಾಯ್ತು?
ಇದು ಈ ತಿಂಗಳು ಹಾಕೋದು.
ಈ ತಿಂಗಳದೊಂದೇ. ಎಷ್ಟು ಬರ್ತಾ ಇದೆ ಸಂಬಳ?
ಹಾಂ, ಏನು ಹೇಳಿದ್ರು?
ನಮ್ಮದು
14,000. ESI PF cut ಮಾಡ್ತಾರೆ ಅದರಲ್ಲಿ?
ಇನ್ನು ನಾ ಈಗ ಹೊಸ್ದಾಗಿ ಸೇರ್ ಮಾಡ್ತೀನಿ.
ಯಾವಾಗ 4 ತಿಂಗಳಾದ್ರೆ ESI PF cut ಮಾಡ್ತಾರೆ,
ಹಾಂ, ಮಾಡ್ಕೊಡ್ತೀಯ ಅಂತ
ಹ್ಞೂ, ಮಾಡ್ತಾರೆ
ಕಟ್ ಮಾಡಲ್ಲ ಗೊತ್ತಾಗಲ್ಲ.
ಏನಾದ್ರು ಹಿಡ್ಕೊಂಡು
ಮಾಡ್ತಾರೆ.
ESI PF cut ಆಗ್ತಾ ಇದೆಯಾ?
ಪ್ರಿಂಟ್ ಹಾಕೊಂಡ್ಬಿಡ್ತೀವಿ.
ಮೆಸೇಜ್ ಬರುತ್ತಾ?
ಬರ್ತದೆ.
ಯಾಕೆಂದ್ರೆ ನಿಮ್ಗೆ ESI cut ಆಗಿಲ್ಲ ಅಂದ್ರೆ ನಾಳೆ ಏನಾದರೂ ಹಾಸ್ಪಿಟಲೈಸೇಷನ್ ಆದರೆ ನೀವು ಅವಾಗ ನಿಮ್ಗೆ ಆ ಬೆನಿಫಿಟ್ ಸಿಗಲ್ಲ.
check ಮಾಡಿದ್ದಾರೆ, ಅವ್ರು ಏನೇನು ಡೀಟೇಲ್ಸ್ ಬೇಕು ಎಲ್ಲ ಕೊಟ್ಟಿದ್ವಿ.
ESI ಏನಕ್ಕಿರೋದು ಅಂದರೆ ನಿಮ್ಮ ಎಮರ್ಜೆನ್ಸಿಗೋಸ್ಕರ, ಇನ್ಶೂರೆನ್ಸ್ ಇದ್ದಂಗೆ ESI.
ಹಾಂ ಸರಿ ಸರಿ.
ಅದಕ್ಕೋಸ್ಕರ ನಿಮ್ಮ ಸಂಬಳದಲ್ಲಿ ಕಟ್ ಮಾಡ್ತಾರೆ ಪ್ರತಿ ತಿಂಗಳು.
ಸರ್, ಇವರು ಆಯ್ತು, ಏನಾದ್ರು ಮಾಡಿಸ್ಕೊಟ್ಟಿದ್ದೀರಾ?
ಕಟ್ ಮಾಡಿ ಅದು ನಿಮಗೆ ಯಾವ್ದಾದ್ರು ಹಾಸ್ಪಿಟಲ್ಗೆ ಆದಾಗ ನೀವು ESI ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡ್ರೆ ಫ್ರೀಯಲ್ಲಿ ನಿಮಗೆ ಇದು ಕೊಡ್ತಾರೆ, ಆಯ್ತಾ?
ಏನು ರಿಟರ್ನಾ ಇಲ್ಲ ಅಪ್ರೂವಲ್ಲ? ಅಪ್ರೂವಲ್
ESI PF ಎಲ್ಲ ನೋಡ್ಕೋಬೇಕು.
ನೋಡ್ಕೊತೀನಿ.
ಹಾಂ, PF ನಿಮ್ಮ ರಿಟೈರ್ಡ್ ಆದಮೇಲೆ ಅಥವಾ ನೀವು ಕೆಲಸ ಬಿಟ್ಟ ಮೇಲೆ ನಿಮ್ಗೆ ಅದು ಬೆನಿಫಿಟ್ ಕೊಡ್ತಾರೆ.
ಹೇಳಿ ಅವ್ರ ಹತ್ರ. ಅವ್ರಿಗೆ ಸರ್
ನೀವು ಅರ್ಧ ಕಟ್ಟಬೇಕು, ನಿಮ್ಮ ಕಂಪ್ನಿ ಅರ್ಧ ಕಟ್ಟಬೇಕು. ಇವೆಲ್ಲ ತಿಳ್ಕೋಬೇಕು. ಸುಮ್ಮನೆ ಕೆಲಸ ಮಾಡೋದಲ್ಲ.
ಹೌದು, ನಿಜ ಸರ್.
ಸರ್ಕಾರ ಯೋಜನೆಗಳನ್ನ ಏನಕ್ಕೆ ಮಾಡುತ್ತೆ? ನಮ್ಮ ಉಪಯೋಗಕ್ಕೆ ಮಾಡುತ್ತೆ. ಅದನ್ನು ನಾವು ತಿಳ್ಕೊಂಡಿರ್ಬೇಕು ಅಲ್ವಾ? ಎಷ್ಟು ವರ್ಷದಿಂದ ಸೆಕ್ಯೂರಿಟಿ ಗಾರ್ಡ್ ನೀವು?
ನಿಜ ಸರ್. ನಾನು ಒಂದು 5 ವರ್ಷ ಆಯ್ತು.
ಮತ್ತೆ 5 ವರ್ಷ ಆದ ಎಲ್ಲರೂ ಮಾಡಿ ESI PF ಬಗ್ಗೆ ತಿಳ್ಕೊಬೇಕು.
ನಾನು ಅಲ್ಲಿ 3 ವರ್ಷ ಮಾಡ್ತಿದ್ದೀನಿ.
ನೀವು ಕೇಳಬೇಕು ನಿಮ್ಮ ಕಂಪ್ನಿನ, ID card ಕೊಡೋಣ ನಮ್ಮದು ಅಂತ. ನೀವು ಯಾರು, ನೀವೇನು, ಬರೀ ಅದೊಂದು ನಾನು ಗೋಲ್ಡನ್ ಫೆಸಿಲಿಟೀಸ್ ಅಂತ ನಾಳೆ ಹಾಕೊಂಬಂದ್ಬಿಡ್ಲಾ?
ಕೊಡ್ತಾರೆ ಸರ್.
ಏನು ಸರ್?
ಸರಿ ಸರ್.
ಯಾವ ಊರು ಸರ್?
ಸರ್, ನಮ್ಮ ಮಂಡ್ಯ ಸರ್.
ಮಂಡ್ಯದವರು. ಹ್ಞೂ ಸರ್. ಯಾಕೆ ಸರ್ ಊರಲ್ಲಿ ಏನಿಲ್ವಾ ಸರ್?
ಏನಿಲ್ಲ, ಕೊಡ್ತಾನೆ.
ಹಾಂ ಇದು ಡೆಸಿಗ್ನೇಷನ್ ಅದು ಸ್ಟಿಕ್ಕರ್ ಹಾಕಿ.
ನೀವು ನಮಗೆ ಬುದ್ಧಿ ಹೇಳಬೇಕು, ಆದ್ರೆ ನಾವೇ ನಿಮ್ಗೆ ಬುದ್ಧಿ ಹೇಳೋಂಥ ಪರಿಸ್ಥಿತಿ ಬಂತು. ನೀವು ಕರೆಂಟ್ ಬಿಲ್ ಸ್ವಂತ ಕೈಯಿಂದ ಕಟ್ಟಿದ್ರೆ ನಿಮ್ಗೆ ಭಾರಿ ಹೊಟ್ಟೆ ಚುರು ಅನ್ನತ್ತೆ.
ಗಮನ ಹರಿಸ್ತಾ.
ನಿಮ್ಮ ಮನೇಲಿ ಹಿಂಗೆ ಬಳಸಿ ನೋಡೋಣ, ಇಷ್ಟಿಷ್ಟು ಲೈಟ್ಗಳು, ಇಷ್ಟಿಷ್ಟು ಫ್ಯಾನ್ಗಳು ಸುಮ್ಮನೆ ಬಳಸ್ತೀರಾ?
ಹಿಂದೆ ಸಿರಿ
ನಿಮ್ಮ ಮಗನ ಎರಡು ಬಾರಿಸಿರ್ತೀರಾ, ಸುಮ್ಮನೆ ಲೈಟ್ ಬಿಲ್ ಹಾಕಿದ್ರೆ ಲೈಟ್ ಬಿಲ್ ಬರ್ತದೆ ಕಣ, ಯಾಕೋ ಬಳಸ್ತೀಯಾ ಅಂತ.
ಬೋರ್ಡೆಲ್ಲ ಏನು ಬೇಡ, ಸ್ಟಿಕ್ಕರ್ ಹಾಕಿ ಅಲ್ಲಿ ಹಿಂದೆ.
ಆದರೆ ಆಫೀಸಲ್ಲಿ ಮಾತ್ರ ಹಂಗಂಗೆ ಬಿಟ್ಟು ಹೋಗ್ತೀರಾ.
ಸ್ಟಿಕ್ಕರ್ ಹಾಕಿ.
ಒಂದು ಪ್ರಿಂಟ್ಔಟ್ ತೆಗೆದ್ಬಿಟ್ಟು ಸ್ಟಿಕ್ಕರ್ಗಳು ಹಾಕಿ ಸರ್, ಅವ್ರು ಯಾರು ಏನು ಎತ್ತ.
ಇನ್ನು 10 ನಿಮಿಷ ರೆಡಿ ಇರುತ್ತೆ.
Nimma Vaani, ಇದು ಕನ್ನಡಿಗನ ಧ್ವನಿ.